ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರ ಪವಾಡ.
ಮಾತಾಡ್ಬೇಕಲ್ಲ, ಕೋಪ ಮಾಡಿದ್ರೆ ಇಲ್ಲಿದ್ದೆಲ್ಲ ಬರ್ದು ಬಿಡ್ತಾರೆ. ಇವಾಗ ಮೈಯೆಲ್ಲ ಗಜ್ಜಿ ಥರ ಆಗಿ ಬಂದ್ರಲ್ಲ ಅವತ್ತು ನೋಡಿ, ಯೋಗಿ ಅವು ಹುಡುಗ ಮೇಲೆ ಹಿಂಗ್ ಮುಟ್ಕೊಂಡ, ಅವ್ರ ಮನೆಯವರು ತಳ್ಬಿಟ್ಟವ್ರೆ.
ಅನ್ನಿಸ್ತಾ ಇದೆ.
ನನಗೆ ಆರೋಗ್ಯದಲ್ಲೂ ತುಂಬಾ ಚೇತರಿಕೆ ಕಂಡೈತೆ. ಯಾವ ಇಲ್ಲ, ನಡೆಯಕ್ ಆಗ್ತಿರ್ಲಿಲ್ಲ.
ದಿನ ಬಂದಾಗ ನಿಮ್ಗೆ ನಡೆಯಕ್
ಈ ಮೆಟ್ಲು ಸಪೋರ್ಟ್ನಿಂದ ಹತ್ತಿರದ ವಿಡಿಯೋ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾನೇನು ಕೊಟ್ಟಿಲ್ಲಪ್ಪ, ಯಾರು ನಾನೇ ಯಾರು ಕೇಳ್ತಾರೆ?
ಸಾಕಷ್ಟೇ.
ನಾನ್ ಪರವಾಗಿಲ್ಲ, ನಾನ್ ಖುಷಿಯಾಗಿದ್ದೀನಿ, ನಾನ್ ಖುಷಿಯಾಗಿ ಹೇಳ್ತಾ ಇಲ್ವಾ? ನಾನ್ ಬಂದಾಗ ನಾನು ನೋಡ್ತೀನಲ್ಲ, ಒಬ್ಬೊಬ್ರು ಒಂದೊಂಥರ ವಿಚಿತ್ರ ಮಾತಾಡ್ತಾರೆ, ವಿಚಿತ್ರವಾಗಿದ್ದಾರೆ. ಕೇಳಿ ಇವ್ರಿಗೆ ಜಾಸ್ತಿ ಮಾತ್ ಮಾತಿಗೆ ಹೊಡಿತಾ ಇದೆ, ಎಲ್ಲ ಮಾಡ್ತಾ ಇದೆ.
ಹೌದಪ್ಪ.
ಎಲ್ಲರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಅಮ್ಮನ್ನ ನೋಡಿದ್ದೀರಾ ಅನಿಸುತ್ತೆ ಮೊದಲು ಒಂದು ವಿಡಿಯೋದಲ್ಲಿ. ಸೊ ಇವರು ಬಂದು ಮೂಲತಃ ಚಿತ್ರದುರ್ಗದವರು, ಹಾಗೆ ಇವರು ಮುಸ್ಲಿಂ ಅಮ್ಮ. ಸೊ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಪ್ರತಿ ವಾರನೂ ಶನೇಶ್ವರ ಅಪ್ಪನ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಬರ್ತಾನೆ ಇರ್ತಾರೆ. ಸೊ ಅವರು 3 ಸಲದಿಂದ ಅಪ್ಪನಿಗೆ ಕಾಯಿ ಕಟ್ತಿದ್ರು. ಸೊ ಅವರ ಹರಕೆ ಏನಾಯಿತು ಏನು ಅಂತ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅವರು ಮುಸ್ಲಿಂ ಆಗಿದ್ದರೂ ಪರವಾಗಿಲ್ಲ, ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಬಂದ್ಬಿಟ್ಟು ಅಪ್ಪನ ಆಶೀರ್ವಾದ ಪಡ್ಕೊಳ್ಳೋಕ್ಕೆ, ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಯ್ತಪ್ಪ. ನಮ್ಮ ದೇವಸ್ಥಾನಕ್ಕೆ ಬಂದು ಅಮ್ಮಗೆ ಏನಾಯಿತು, ಏನೇನೆಲ್ಲ ಆಯಿತು ಅಂತ ಅವ್ರ ಬಾಯಿಂದನೇ ಕೇಳೋಣ ಅಲ್ವಾ. ಹಾಗೆ ಧರ್ಮಶನೇಶ್ವರ ಕ್ಷೇತ್ರದಲ್ಲಿ ಏನೇನು ಪವಾಡ ಅಂತ ಅವ್ರ ಬಾಯಿಂದನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವಂತೂ ಅಪ್ಪನ ನಂಬಿದ್ದೀವಿ, ನಮಗಂತೂ ಯಾವುದೇ ಥರದ ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಜೊತೆ ಯಾವಾಗಲೂ ಸದಾ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಇರ್ತಾರೆ. ಸೊ ಹಾಗೆ ಅಮ್ಮನ ಮಾತು ಕೇಳಿ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಬನ್ನಿ ನೋಡೋಣ ಅಮ್ಮ ಏನು ಹೇಳಿದ್ರು ಈ ಕ್ಷೇತ್ರದ ಬಗ್ಗೆ, ಹಾಗೆ ನಮ್ಮ ಜನಸ್ನೇಹಿ ಆಶ್ರಮದ ಬಗ್ಗೆ ಅಂತ. ನಿಮಗೆ ಪೂರ್ತಿ ವಿಚಾರ ಈ ಲಾಗಲ್ಲಿದೆ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಹೇಗಿದೆ ಎಂದು ಕಮೆಂಟ್ ಮಾಡಿ.
ಮಾತಾಡ್ಬೇಕಲ್ಲ, ಕೋಪ ಮಾಡಿದ್ರೆ ಇಲ್ಲಿದ್ದೆಲ್ಲ ಬರ್ದು ಬಿಡ್ತಾರೆ. ಯೋಗಿಗೆ ದುಡ್ಡು ಬಂದ್ಬಿಟ್ಟೈತೆ, ಅಹಂಕಾರ ಪಡ್ತವನೆ ಅಂತ. ಅವ್ನು ಯಾವಾಗಲೂ ನಕ್ಕೊಂಡೆ ಮಾತಾಡ್ಬೇಕಲ್ಲ ಆ ಸ್ವಾಮಿ. ಯಪ್ಪ, ಅಷ್ಟು ತಾಳ್ಮೆ, ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲಪ್ಪ ಸ್ವಾಮಿ. ಏ ಯಪ್ಪ, ನನ್ಗಂತ ಆ ಹುಡುಗಿಗೂ ನೋಡಿ, ಈಗಿನ ಹುಡುಗಿ, ಈಗಿನ ಜನ್ರೇಷನ್ನೇ, ನಮ್ಮ ಕಾಲದ್ದು ಬಿಡು ಅನ್ನಂಗೆ. ಅಯ್ಯೋ, ಇಲ್ಲೂ ನಾನೇ ಕುತ್ಕೊಂಡು ನೋಡ್ತೀನಲ್ಲ, ಒಬ್ಬೊಬ್ರು ಒಂದೊಂದು ಥರ ಆಡ್ತಾರೆ. ಯಪ್ಪ, ಆದರೂ ದೇವ್ರೇ ತುಂಬ ತಾಳ್ಮೆ ಕೊಟ್ಟವನು. ಅದು ಅವತ್ತು ಯಾರ ಅವ್ನ ಮೈಯೆಲ್ಲ ಗಜ್ಜಿ ಥರ ಆಗಿ ಬಂದ್ರಲ್ಲ ಅವತ್ತು ನೋಡಿ, ಯೋಗಿ ಅವು ಹುಡುಗ ಮೇಲೆ ಹಿಂಗ್ ಮುಟ್ಕೊಂಡ, ಅವ್ರ ಮನೆಯವರು ತಳ್ಬಿಟ್ಟವ್ರೆ. ಪಾಪ.
ಬರ್ತಾ ಇದ್ದೀರಾ?
ನಾನು ಮೂರನೇ ವಾರ.
ಮೂರನೇ ವಾರ. ಅಂದ್ರೆ 3 ವಾರಕ್ಕೂ ನಿಮಗೆ ಬಂದಿದ್ದಕ್ಕೆ ಏನ್ ಅನ್ನಿಸ್ತಾ ಇದೆ?
ನನಗೆ ಆರೋಗ್ಯದಲ್ಲೂ ತುಂಬಾ ಚೇತರಿಕೆ ಕಂಡೈತೆ.
ಹಾ
ಯಾವಾಗ್ಲೂ ಮನಗ್ತಾ ಇದ್ದೆ ನಾನು, ತುಂಬಾ ನಿದ್ದೆ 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 ಬರ್ತಾ ಇತ್ತು.
ಹಾ ಹಾ
ಆರೋಗ್ಯದಲ್ಲಿ ಇದಿರ್ಲಿಲ್ಲ, ಸರಿ ಇರ್ಲಿಲ್ಲ ನನಗೆ.
ಹಾ ಹಾ.
ತುಂಬಾ ಕಾಲ್ ನೋವು, ಕಾಲ್ ನೋವು, ತುಂಬಾ ಹುಷಾರಿರ್ಲಿಲ್ಲ.
ಫಸ್ಟ್ನೇ ದಿನ ಬಂದಾಗ ನಿಮ್ಗೆ ನಡಿಯಕ್ ಆಗ್ತಿರ್ಲಿಲ್ಲ.
ಇಲ್ಲ, ನಡೆಯಕ್ ಆಗ್ತಿರ್ಲಿಲ್ಲ. ಈ ಮೆಟ್ಲು ಸಪೋರ್ಟ್ನಿಂದ ಹತ್ತಿರದ ವಿಡಿಯೋ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಾನು ಲವಲವಿಕೆ ಆಗಿದ್ದೀನಿ, ಖುಷಿಯಾಗಿದ್ದೀನಿ.
ಎಷ್ಟನೇ ವಾರ ಬರ್ತಾ ಇದ್ದೀರಾ?
ಮೂರನೇ ವಾರ
ಮೂರನೇ ವಾರ ಏನ್ ಮಾಡಿದ್ರಿ ಬಂದು?
ನಾನು ಕಾಯಿ ಕಟ್ಟಿದೆ, ಇದು ಮಾಡ್ಕೊಂಡೆ.
ಹಾ,
ನಿಮ್ಮಿಬ್ಬರಿಗೆ ನೋಡಕ್ಕೆ ನಾನು ಬರೋದ್ ಜಾಸ್ತಿ.
ಇಲ್ಲಿಗೆ ಎಷ್ಟು ದುಡ್ಡು ಕೊಟ್ರಿ ನೀವು ಕಾಯಿ ಕಟ್ಟಕ್ಕೆ?
ನಾನೇನೋ ಕೊಟ್ಟಿಲ್ಲಪ್ಪ.
ಸಾಕಷ್ಟೇ.
ಯಾರು ನಾನೇ ಯಾರು ಕೇಳ್ತಾರೆ?
ಹಾ,
ಇಷ್ಟು ಜನಕ್ಕೆ ನೋಡ್ತಾ ಇರೋದು ಕೇಳಿಲ್ಲ ನೀನು, ಈ ಕಾಯಿ ಕೇಳ್ತೀಯಾ?
ಹೌದು, ಖಂಡಿತ ಬನ್ನಿ. ಯಾಕೆಂದ್ರೆ ಒಂದಷ್ಟು ಜನ ಕೇಳುತ್ತೆ, ಅಲ್ಲಿ ಹೋದ್ರೆ ದುಡ್ಡು ತಗೊಂತಾರೇನೋ ಅಂತ.
ಹಂಗಪ್ಪ. ಇಲ್ಲ ಇಲ್ಲ, ಏನ್ ದುಡ್ಡು ತಗೊಂಡಲ್ಲ, ಯಾರು ತಗೊಂಡಿಲ್ಲ.
ಓಕೆಮ್ಮ, ಬನ್ನಿ.
ಮತ್ತೆ ಯೋಗೇಶ್ ಏನ ಇದು ಆಶ್ರಮಕ್ಕೆ ತಂದು ದುಡ್ಡು ಕೊಡ್ರಿ ಅಂತ ಕೇಳ್ತಾವ್ರ?
ಯಾರು ಕೇಳ.
ಮತ್ತೆ ಬರೋರೆಲ್ಲ ಮಾತಾಡಕ್ಕೇನಪ್ಪು, ಸಾವಿರ ಮಾತಾಡ್ತಾರೆ ಅಲ್ವಾ?
ಹೌದು ಹೌದು. ಹ್ಮ್
ನೀವ್ ಈ ಜನರೇಷನ್ ನೀವು ಹುಡುಗಿ, ಈ ಜನರೇಷನ್ ಹುಡುಗ, ಎಲ್ಲ ಎಂಜಾಯ್ ಮಾಡಾಕಿರ್ತಾರೆ.
ಹ್ಮ್ ಹ್ಮ್.
ಇಷ್ಟ ಜನಕ್ಕೆ ಇಟ್ಕೊಂಡು ಯಾರು ನೋಡ್ತಾರೆ?
ಹೌದು ಹೌದು.
ಈಗ ನಮ್ಮನೇಲೆ ಅನ್ಕೊಳ್ಳಿ, ಯಾರಾದ್ರೂ ಒಂದ್ ಫ್ಯಾಮಿಲಿ
ಮೆಟ್ಲತ್ತಿರ್ಲಿಲ್ಲ ಫಸ್ಟ್ನೇ ವಾರ ಬಂದಾಗ ನೀವು?
ಹೌದು, ನನ್ಗೆ ಹಿಂಗ್ ಇಳಿಯಕ್ಕೂ ಆಗ್ತಿಲ್ಲ, ಅದು ಹಿಡ್ಕೊಂಡು ಇಳ್ದಿದ್ ನಾನು.
ಹ್ಮ್, ಹೌದು
ಇವಾಗ ಚೆನ್ನಾಗಿ ಪರವಾಗಿಲ್ಲ, ನಾನ್ ಖುಷಿಯಾಗಿದ್ದೀನಿ. ನಾನ್ ಖುಷಿಯಾಗಿ ಹೇಳ್ತಾ ಇಲ್ವಾ?
ಹೌದು.
ನಾವೇನು
ಯಾವ ಊರಿಂದ ಬರ್ತಾ ಇರೋದು ನೀವು?
ನಾ ಚಿತ್ರದುರ್ಗದವ್ರು, ಚಿತ್ರದುರ್ಗದಿಂದ ಇರೋದು.
ಚಿತ್ರದುರ್ಗ. 3 ವಾರದಿಂದನೂ ಚಿತ್ರದುರ್ಗದಿಂದ ಇರೋದು?
ಮೂರದಿಂದ ಇಲ್ಲ, ನಾವ್ ಇಲ್ಲೇ ಇದ್ದೀವಿ, ಅಂದ್ರೆ ಚಿತ್ರದುರ್ಗದವ್ರು ನಾವು.
ಹೌದಾ? ಬನ್ನಿ.
ಆದ್ರೆ ನನ್ಗೆ ಎಲ್ಲಕ್ಕಿಂತ ಖುಷಿ ನಿಮ್ ಇಬ್ರಿಗೆ ನೋಡಕ್ ಫ್ಯಾಮಿಲಿ. ನೀವು ಈ ಹುಡುಗಿ ಈ ಜನರೇಷನ್ ಹುಡುಗಿ, ನೀನ್ ಈ ಹುಡುಗ ಈ ಜನರೇಷನ್ ಹುಡುಗ. ಈಗ ಇಲ್ಲಿ ನಾನ್ ಬಂದಾಗ ನಾನ್ ನೋಡ್ತೀನಲ್ಲ, ಒಬ್ಬೊಬ್ರು ಒಂದೊಂಥರ ವಿಚಿತ್ರ ಮಾತಾಡ್ತಾರೆ, ವಿಚಿತ್ರವಾಗಿದ್ದಾರೆ. ಯಾರು ಕನ್ನಡದವರೇ ಇಲ್ಲ, ಯಾರ್ಯಾರೋ ಎಲ್ಲೆಲ್ಲೋ. ಆದ್ರೂ ಅವ್ರಿಗೆ ಸಂಭಾಳಿಸಿ ಅವ್ರಿಗೆ ಇದ್ ಮಾಡ್ಕೊಂಡ್ ನೋಡ್ತೀಯ. ಮತ್ತೇನ್ ಗೊತ್ತಾ, ಯೋಗೇಶ್ ಒಂದ್ ಚೂರು ಬೇಜಾರಾಗಿ ಏನಾದ್ರು ಮಾತಾಡ್ದ ಅಂದ್ರೆ, ಏ ಯೋಗೇಶನ್ಗೆ ಏನೋ ಬಂದ್ಬಿಟ್ಟೈತೆ ಜಾಸ್ತಿ ದೌಲತ್ತು, ಅದಕ್ಕೆ ಹಂಗ್ ಮಾತಾಡ್ತಾನೆ. ಯಾವಾಗ್ಲೂ ನಕ್ಕೊಂಡ್ ಮಾತಾಡ್ಬೇಕಲ್ಲ, ಅಷ್ಟು ಪೇಷನ್ಸ್ ಯಾರಿಗಿದೆ?
ಹೌದು, Thanks ಅಮ್ಮ, thanks. ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರ.
ಇಲ್ಲ, ನಾನ್ ನೋಡಿದ್ನಲ್ಲ, ತುಂಬಾ ಪೇಷನ್ಸ್ ಇದೆ.
ಹೌದು,
ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ, ನಮಗೂ ಇಲ್ಲ ಅನ್ಕೋ.
Thanks. ಬನ್ನಿ.
ಮನೆಯಲ್ಲಿ ಮಕ್ಳು, ಎರಡು ಮಕ್ಳಿಗೆ ಸುಧಾರ್ಸಕ್ಕಾಗಲ್ಲ. ಏನಾದ್ರು ಒಂದ್ ತಪ್ಪು ಮಾಡಿದ್ರೆ ಏಯ್ ಉಯ್ ಅಂತೀವಿ, ಬೇಜಾರಾಗ್ಬಿಡ್ತೀವಿ, ಗಂಡನ್ ಬೈತೀವಿ ಅಂತ. ನೀವು ಇಷ್ಟ್ ಜನಕ್ಕೆ ನೋಡಿದ್ರೆ ಒಬ್ಬೊಬ್ರು ಒಂದೊಂದ್ ತರ ಇದಾರಲ್ಲಪ್ಪು.
ಹ್ಮ್,
ಅಬ್ಬಬ್ಬಬ್ಬಬ್ಬ, ಆಯ್ತು, ಯಾರೋ ಬಂದಿದ್ರು ನೋಡು, ಇದಾಕೊಂಡು ನಾನ್ ಜಮೀನ್ದಾರ ಹಂಗೆ ಹಿಂಗೆ ಅಂತ.
thanks ಅಮ್ಮ, ಬನ್ನಿ. ಹಾಂ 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 ಹಾಂ.
ಅವ್ರು ನೋಡು ಹೆಂಗ್ ಮಾತಾಡ್ತಾ ಇದ್ರು.
ಏನ್ ಮಾಡೋದು, ಎಲ್ಲ ಒಂದೊಂದ್ ಥರ ಇರ್ತಾರೆ.
ಆದ್ರೂ ಎಷ್ಟು ತಾಳ್ಮೆ ಇತ್ತು.
ಹೌದು, ಭಗವಂತ ಕೊಟ್ಟಿರೋದು ತಾಳ್ಮೆ ಅಲ್ಲ.
ಅಯ್ಯೋ ಅಪ್ಪ ಸ್ವಾಮಿ, ನಮ್ಮಪ್ಪನಪ್ಪ, ಯಾರಿಗೂ ಕೊಡಲ್ಲ ಹೇಳಪ್ಪ ಅದರ ಇದು ಆ ತಾಳ್ಮೆ ಯಾರಿಗೂ ಇಲ್ಲ ಪ್ರಪಂಚದಲ್ಲಿ. ಮೋಸ್ಟ್ಲಿ ಭಗವಂತನಿಗೂ ಇಲ್ವಲ್ಲ ತಾಳ್ಮೆ ಅದು.
ಯಾಕೆ ಹಂಗಂತೀರ?
ಇಲ್ಲ, ಆಯಪ್ಪನ ಭೂಕಂಪ ಎಲ್ಲ ತರ್ಸ್ಬಿಡ್ತಾನಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರ ಪವಾಡ ಮತ್ತೆ ಅವರು ಎಷ್ಟೋ ಜನರಿಗೆ ಮಾಡ್ತಿರುವಂಥ ಆಶೀರ್ವಾದ ಅದು ಕಮ್ಮಿ ಆದದ್ದಲ್ಲ. ತುಂಬ ಖುಷಿ ಆಗುತ್ತೆ. ಇವರು ಚಿತ್ರದುರ್ಗ ಮೂಲದವರು, ಮುಸ್ಲಿಮು. ಅವರು ಧರ್ಮದಲ್ಲಿ ಮುಸ್ಲಿಂ ಆಗಿರ್ಬೋದು. ಅವ್ರ ಭಾವನೆ ಇದೆಯಲ್ಲ, ಒಬ್ಬ ಮನುಷ್ಯನಿಗಿರ್ಬೇಕಾದಂಥ ಭಾವನೆ ಅವರಲ್ಲಿರೋದು. ಸೊ ಇಲ್ಲಿಗೆ ಬಂದು 3 ವಾರದಿಂದ ಬರ್ತಾ ಇದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಏನೋ ಒಂದು ಒಬ್ಬೊಬ್ರಿಗೆ ಹೇಳ್ಕೊಳಕ್ಕಾಗದಿರೋಷ್ಟು ನೋವಿರುತ್ತೆ. ಅದನ್ನ ಕೇಳೋದಕ್ಕೆ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾನೆ ಅಂದ್ರೆ ಅದು ಭಗವಂತ ಮಾತ್ರನೇ. ಮನುಷ್ಯನ ಹತ್ರ ಹೇಳಿದ್ರೆ ಅದಕ್ಕೆ ಸರಿಯಾದ ಸ್ಪಂದನೆ ಸಿಗೋದಿಲ್ಲ. ಸೊ ಭಗವಂತನ ಹತ್ರ ಅವರು 3 ವಾರದಿಂದ ಬರ್ತಿದ್ದಾರೆ. ಅವ್ರು ಹೇಳ್ತಿದ್ದಾರೆ ಅವ್ರ ಮನ್ಸಿಗೆ ಸಮಾಧಾನ ಇದೆ ಅಂತ, ಸಾಕು ನಮ್ಗೆ ಬೇರೆ.
ಇಲ್ಲ, ನನ್ಗೆ ಸಮಾಧಾನ ಇದೆ. ಮತ್ತೆ ನನ್ ಕೋಪ ಜಾಸ್ತಿ ಬರ್ತಾ ಇತ್ತು, ಕೋಪನೂ ಕಮ್ಮಿ ಆಗಿದೆ.
ಹಾ, ಓಕೆ.
ಯಾಕಂದ್ರೆ ಎಕ್ಸಾಂಪಲ್ ನಿಮ್ಮ ಮಕ್ಳೇ ಇದ್ದಾರೆ, ಕೇಳಿ
ಹಾ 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 ಹಾ.
ಕೇಳಿ, ಇವ್ರಿಗೆ ಜಾಸ್ತಿ ಮಾತ್ ಮಾತಿಗೆ ಹೊಡಿತಾ ಇದೆ, ಎಲ್ಲ ಮಾಡ್ತಾ ಇದೆ.
ಹೌದಪ್ಪ, ಹೊಡಿತಾ ಇಲ್ಲ ಇವಾಗ?
ಕೇಳಿ, ಇಲ್ಲೇ ಇದ್ದಾರೆ. ಇವಾಗ ಹೊಡಿಯಲ್ಲ, ಕೋಪ ಮಾಡಲ್ಲ.
ಹೊಡಿತಾರಾ? ಎಷ್ಟು ವಾರದಿಂದ ಹೊಡಿತಾ ಇಲ್ಲ?
ಕೇಳಿ, ಏ ಕೇಳಿ, ಅವ್ರಿಗೇನು ಕೇಳಿ.
ಹಾ, ಎಷ್ಟು ವಾರ?
ಬೋಲು,
ಜೋರಾಗಿ ಮಾತಾಡ್ಬೇಕು.
ಜೋರ್ಸು ಬೋಲ, ಬೋಲು ಬೋಲು.
ಇವ್ರಿಗೆ ತುಂಬಾ ಹೊಡಿತಾ ಇದ್ರಂತೆ ಇವರು. ನೋಡಿ, ಅವ್ರ ಬಾಯಿಂದ ಸುಮ್ಮನೆ ಕೋಪಕ್ಕೆ ಹೊಡಿತಾ ಇದ್ರಂತೆ.
ಕೋಪ, ಸುಮ್ ಸುಮ್ನೆ ಚಿಕ್ಕ ಚಿಕ್ಕ ಮಾತಿಗೆ ಕೋಪ. ಈಗ ಯಾರು ಹೇಳ್ಕೊಳಲ್ಲ ಆ ಮಾತು.
ಹೌದು.
ಮಕ್ಳಿಗೆ ನಾನು ಹೊಡಿತಿದ್ದೆ ಅಂತ ಯಾರು ಹೇಳ್ಕೊಂತಾರೆ? ಹುಚ್ಚರು ಹೇಳ್ಕೊಂತಾರ?
ಹಾ
ನಾನ್ ಹೇಳ್ತಾ ಇಲ್ವಾ? ನಾನೇನೆ ಸುಮ್ ಸುಮ್ನೆ ಕೋಪ ಬರೋದು, ಏನೋ ಹೊಡಿಯೋದು ಅದೆಲ್ಲ ಮಾಡ್ತಾ ಇದ್ದೆ.
ಹಾ.
ಇವಾಗ ಆ ತರ ನನ್ ಕೋಪ ಬರ್ತಾನೂ ಇಲ್ಲ.
ಇಲ್ಲಿ ಬಂದು ಹೋದಾಗಿಂದ ಹೊಡಿತಾ ಇಲ್ಲ.
ಇಲ್ಲ ಇಲ್ಲ, ಕೇಳಿ, ಇಲ್ಲ ಕೇಳಿ, ಅವ್ರಿಗೂ ಕೇಳಿ.
ಹೊಡಿತಾ ಇಲ್ಲಪ್ಪ, ನಿಜ ಹೊಡಿತಾ ಇಲ್ವಾ? ಮೊದ್ಲು ಹೊಡಿತಾ ಇದ್ರಾ?
ಮಕ್ಳು ಸುಳ್ಳು ಹೇಳ್ತಾರ?
ಓಕೆ, ಒಳ್ಳೇದಾಗ್ಲಿ.
ಸತ್ಯ ಮಾತಿದು. ಯಾಕೆ ಎಳ್ಳಿಟ್ಕೊಂಡು ಸತ್ಯ ಮಾಡ್ತೀನಿ ನಾನು? ಇಲ್ಲ, ನನ್ಗೆ ಅಷ್ಟು ಕೋಪನೂ ಬರ್ತಾ ಇಲ್ಲ ಈಗ.
ಓಕೆ.
ಸುಮ್ ಸುಮ್ನೆ ಟೆನ್ಷನ್, ಸುಮ್ ಸುಮ್ನೆ ಕೋಪ ಬರೋದು, ಆ ತರನೇ ಇತ್ತು ನಮ್ಮ ಮನೆಯಲ್ಲಿ ವಿಚಿತ್ರವಾಗಿ.
ಹಾ.
ಯಾಕೆ ಸುಳ್ಳು ಹೇಳ್ಬೇಕು? ಮತ್ತೇನು ನನ್ನ ಹತ್ರ ಏನ್ ಯೋಗಿ ನನ್ಗೇನ್ ಕಾಸು ಕೊಟ್ಟು ಹೇಳ್ರಿ ಅಂದಿಲ್ಲ. ಯಾರಾದ್ರೂ ಅದು ಅನ್ಕೊಂಡ್ಬಿಟ್ಟಾರು, ಹಂಗೂ ಅನ್ಕೊಂತಾರೆ ಜನ, ವಿಚಿತ್ರ ಜನ ಇದಾರೆ.
ಇದಾರೆ ಎಲ್ಲ ತರ ಜನ.
ಹಾ, ಹೌದಾ?
Thank you, thank you ಅಮ್ಮ, ಒಳ್ಳೇದಾಗ್ಲಿ.
ಅದಕ್ಕೆ ನಾನು ಹೇಳ್ತಾ ಇರೋದಂದ್ರೆ, ನಾನು ಎಷ್ಟು ಜನ ನಮ್ ಜನನೇ ಬಂದ್ ಕೇಳಿ ಹೇಳ್ತೀನಿ ನಾನು.
ಹ್ಮ್.
ನನ್ಗೆ ಯಾರು ಏನ್ ಕಾಸು ಕೊಟ್ಟು ಹೇಳಿಲ್ಲಪ್ಪ, ನಾನ್ ಮನ್ಸ್ಪೂರ್ವವಾಗಿ ದೇವ್ರಿಗೆ ನಂಬ್ಕೊಂಡು ನಾನ್ ಬಂದೆ.
ಹಾ,
ನನ್ ಕೆಲ್ಸ ಆಗಾಗ್ಲ ಅವಾಗ ನಾನ್ ಮಾತಾಡ್ತೀನಿ, ಇವಾಗ ಮಾತಾಡಲ್ಲ. ಈಗ ನನ್ನ ಆರೋಗ್ಯ ಬಗ್ಗೆ ನಮ್ಗೆ ಚೆನ್ನಾಗಾಗಿದೆ, ನಾನು ಇವಾಗ ಗಟ್ಟಿಯಾಗಿ ನಡೀತಾನೆ ಇದ್ದೀನಿ, ನನ್ನ ಕಾಲೆಲ್ಲ ನಡಕ್ತಾ ಇದ್ವು, ಚೆನ್ನಾಗಿದ್ದೀನಿ.
ಖಂಡಿತ ಖಂಡಿತ, ಒಳ್ಳೇದಾಗ್ಲಿ ಅಮ್ಮ.
ಮತ್ತಿನ್ನೇನು ಗೊತ್ತಾ, ಯೋಗೇಶ್ ಅಷ್ಟು ತಾಳ್ಮೆ ಯಾರ್ಯಾರಿಗೂ ಇಲ್ಲ ಪ್ರಪಂಚದಾಗ. ನಾನು ಹೇಳೋದು ಒಂದೇ ಮಾತು, ನಿಜವಾಗ್ಲೂ ನೀನ್ ಯಾವಾಗ್ಲೂ ನಕ್ಕೊಂಡೇ ಮಾತಾಡ್ಬೇಕಲ್ಲಪ್ಪು ಎಲ್ಲಾರ ಹತ್ರ.
Thank you, thanks ಅಮ್ಮ, thanks.
ಒಂದ್ ಚೂರ್ ಯೋಗಿ ಎಲ್ಲಾದ್ರೂ ಬೇಜಾರಾಗಿ ಮನ್ಸ ಅಂದ್ಮೇಲೆ ಹಾಗೆ ಆಗುತ್ತೆ. ಅದ ಮಾಡ್ಬಿಟ್ರೆ ಆ ಯೋಗಿಗೆ ತನ್ ತನ್ ಕೊಡ್ತಾರೆ ಜನ, ಅಲ್ಲೇ ಅಹಂಕಾರ ಬಂದ್ಬಿಟ್ಟೈತೆ ಅನ್ಕೊಂತಾರೆ.
ಹೌದು ಹೌದು ಹೌದು, ಜನರನ್ನ ಮೆಚ್ಚೋದಕ್ಕೆ ಸಾಧ್ಯ ಇಲ್ಲಲ್ಲಮ್ಮ.
ಇಲ್ಲ ಇಲ್ಲ, ಆ ದೇವ್ರಿಗೆ ಮೆಚ್ಚಬೇಕು. ನೀನ್ ಆ ದೇವ್ರಿಗೆ ನಂಬಿದ್ಯಾ, ನಿನ್ಗೆ ಯಾವತ್ತೂ ಕೈ ಬಿಡಲ್ಲ ಅಪ್ಪು. ಅಂದ್ರೆ ತಾಳ್ಮೆನೂ ಅಷ್ಟೇ ಇದೆ. ಎರಡ್ ಮಕ್ಳಿಗೆ ಯಾರಾದ್ರೂ ತಾಯಿ ನೋಡ್ತಾಳೆ ಅಂದ್ರೆ ಎಷ್ಟ್ ಸರಿ ಹೇಳ್ ತೊಡೆದಿರ್ತಾಳೆ. ಇಲ್ಲಿರೋ ವಿಚಿತ್ರ ಜನಕ್ ನೋಡಿದ್ರೆ ಈಗ ಆಯಮ್ಮನೆ ನಾನ್ ಕಾಲ್ ತೊಳ್ಕೊಂತೀನಿ ತೆಗಿಯಮ್ಮ ಅಂದ್ರೆ ನೀರ್ ಹಿಡಿತಾಳೆ ಚಲ್ತಾಳೆ, ನೀರ್ ಹಿಡಿತಾಳೆ ಚಲ್, ಏ ನಿನ್ನ ಅಪ್ಪಂದ ಅಂದ್ಲು.
ಈಗ ಜಸ್ಟ್ ಕಾಲ್ ತೊಳ್ಕೊಬೇಕಾದ್ರೆ ಈಗ ಏನ ನೀನ್ 24 ಗಂಟೆ ಇದ್ ನೋಡ್ಬೇಕಲ್ಲ, ಅದೆಂಗಿದೆ ನಾನ್ ಅನ್ಕೊಂಡೆ ಅವಾಗ ಅಯ್ಯಪ್ಪ ಅಂತ.
ಈಗ ಈಗ ಅದು ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ. ಅಯ್ಯೋ ಚೆನ್ನಾಗಿ
ಗೊತ್ತಾಗ್ಬಿಟ್ಟಪ್ಪ.
Thanks ಅಮ್ಮ. ಹಾಕಿ ಸ್ವಾಮಿಗೆ ಹಾಕಿ.
ಅದಕ್ಕೆ
ಸ್ನೇಹಿತರೆ, ಇದೆಲ್ಲ ಮನಸ್ಸಿನ ಮಾತು, ಅಷ್ಟು ಸುಲಭವಾಗಿ ಬರುವಂಥದ್ದಲ್ಲ. ನೋಡಿ, ಅವರು ಅಷ್ಟು ಪ್ರೀತಿಯಿಂದ ಪ್ರತಿ ವಾರ
ಇಲ್ಲ, ನನ್ಗೆ 50 ವಯಸ್ಸು, ನನ್ಗೆ ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ?
ಪ್ರತಿ ವಾರ ಬರ್ತಾರೆ. ಬನ್ನಿ.
ಎಕ್ಸ್ಪೀರಿಯನ್ಸ್ ಇಲ್ಲದ ಯಾರು ಮನುಷ್ಯ ಮಾತಾಡಕ್ಕಾಗಲ್ಲ ಪ್ರಪಂಚದಾಗೆ.
ಹೌದು. ಸೊ ಪ್ರತಿ
ಏನ್ ಹುಡುಗಿಯರು ದುಡ್ಡು ಕೊಟ್ಟು ಮಾತಾಡ್ತಾವ್ರೆ ಅನ್ನಂಗಿಲ್ಲ.
ಹೌದು ಹೌದು ಬನ್ನಿ.
ನನಗೆ ನನ್ ಕಾಲಿನ ಶಕ್ತಿ ಬಂದಿದೆಯಲ್ಲ, ನಾನು ಹೇಳ್ತೆ ಅಲ್ವಾ, ಪರವಾಗಿಲ್ಲ, ನಾನು ಮೂರನೇ ವಾರಕ್ಕೆ ಪರವಾಗಿಲ್ಲ.
ಹಾ, ಇವಾಗ ಶಕ್ತಿ ಬಂದಿದೆ. ಅವತ್ತು ನಡೆಯಕ್ಕೆ ಆಗಿಲ್ಲ ಅವ್ರಿಗೆ, ನಡೆಯಕ್ಕೆ ಆಗ್ತಾನೆ ಇರ್ಲಿಲ್ಲ.
ಇದು ಹಿಡ್ಕೊಂಡು ಎಲ್ದಿದ್ ನಾನು ಪಕ್ಕದಲ್ಲಿ.
ಹ್ಮ್.
ಇವತ್ತು ಈ ಮೆಟ್ಲು ಹತ್ತುತ್ತಾ ಇದ್ದೀನಿ ಅಂದ್ರೆ ಸ್ವಾಮಿ ಕೃಪೆ. ಸುಮ್ ಸುಮ್ನೆ ನಿಜವಾಗ್ಲಪ್ಪು ಸುಮ್ ಸುಮ್ನೆ ಕೋಪ ಬರೋದು, ಇದು ಮಾಡೋದು, ನನ್ಗೆ ಹಂಗ ವಿಚಿತ್ರ ವಿಚಿತ್ರ ಆಗ್ತಾ ಇತ್ತು.
ಇಲ್ಲಿಗೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ ನೀವು.
ಜನ ಅದು ಅಂತಾರೆ, 4 ಜನಕ್ಕೆ ಇದು ಇದು ಓಡ್ಲಿ ಚಾನಲ್ ಅಂತ ಯೋಗೇಶ್ ಹೇಳ್ಕೊಟ್ಟಿರ್ಬೋದು ಅಂತ.
ಹ್ಮ್. ಹೌದು ಹೌದು ಹೌದು.
ಅವ್ರು ಹೇಳ್ಕೊಂಡ್ರೆ ಅವ್ರ ಮೂರ್ಖರು.
ನಂಬಿಕೆ ಇರೋರು ಬರದೆ ಸಾಕಮ್ಮ, ನಂಬಿಕೆ ಇಲ್ದಿದ್ದವ್ರು ಬರೋದೇ ಬೇಡ. ಇಲ್ಲೇ ಕಟ್ಬಿಡಿ ಇದಕ್ಕೆ ಇದಕ್ಕೆ. ಹಾ, ಸೊ ನಿಮ್ಮ ಆಸೆ ಎಲ್ಲ ಆದಷ್ಟು ಬೇಗ ಈಡೇರ್ಲಿ. ಇಲ್ಲ, ಇದಕ್ಕೆ ಕಟ್ಬಿಡಿ ಇಲ್ಲಿ.
ಆಗ್ಲಿ, ಅವತ್ತ ನೀವೇ ನೀರಿರ್ತಲ್ಲ, ಅವಾಗ ನೋಡೋಣ. ಅವಾಗ ನಾನೇ ನಿಂತ್ಕೊಂಡ್ ಮಾತಾಡ್ತೀನಿ. ಅವ್ರ ಪಟಾಕಿ ಹೊಡೆದು ಟಪ್ಪ ಟಪ್ಪ ಕುಚ್ಚಿ ಹಾಕೋದು. ಯಪ್ಪು ಯಾರಿಗೂ ಅಷ್ಟು ತಾಳ್ಮೆ ಇಲ್ಲ, ಅಷ್ಟು ಆಗೋದು ಇಲ್ಲ ನಿನ್ನಷ್ಟು ತಾಳ್ಮೆ. ಇಲ್ಲಿ ಬಂದು ನಾನ್ ಬರೇ ಬಂದು ಹೋಗಿರೋದು, ಏನ್ ಇಲ್ಲಿಲ್ಲ ನಾನು, ಏನಿದ್ದೀನ ಬಂದು ಹೋಗಿ ನೋಡಿದೆ ನನ್ಗೆ ಈ ತರ ಅನಿಸ್ತಾ ಇದೆ ಮನ್ಸಿಗೆ.
ಹಾ, ಇಲ್ಲ.
ಒಂದ್ 5 ಜನ ಮನೆಗ್ ಬಂದ್ರೆ ಟೀ ಕಾಫಿಗೆ ಏನಪ್ಪ ಮಾಡೋದಂತ, ಇಷ್ಟ್ ಜನಕ್ಕೆ ಟೀ ಕಾಫಿ ಕೊಡ್ಬೇಕು, ಎಲ್ಲ ಕೊಡ್ಬೇಕಂದ್ರೆ ಹೆಂಗೆ? ಡೈಲಿ ಊಟ ತಿಂಡಿ, ಆ ಗಜನ್ ಸಂಭಾಳ್ಸಕ್ಕಾಗಲ್ಲ ಯಾರು
ಅಣ್ಣ ಬನ್ನಿ ಮೇಲೆ.
ಅಲ್ವಾ? ಅದಕ್ಕೆ ಅವ್ನ್ಗೆ ಎಷ್ಟು ಮುದ್ದತ್ವಾಗಿ ನೋಡ್ತೀಯ, ಎಷ್ಟ್ ಚೆನ್ನಾಗ್ ಕರ್ಕೊಂಡು ಓಡಾಡ್ತೀಯ, ಎತ್ತು ತಮ್ಮನ್ ತರ, ಸ್ವಂತ ತಮ್ಮಂದಿರ್ ಮಾಡ್ತಾ ಇಲ್ಲ, ದಾಯಾದಿಗಳಾಗಿದ್ದಾರೆ.
Thank you, thank you ಅಮ್ಮ. ಸ್ನೇಹಿತರೆ, thanks ಅಮ್ಮ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಶೇರ್ ಮಾಡಿ. ಸಾಕಷ್ಟು ಜನರಿಗೆ ಸಮಸ್ಯೆಗಳಿರುತ್ತೆ, ಆರೋಗ್ಯದಲ್ಲಾಗಿರ್ಬೋದು, ಜೀವನದಲ್ಲಾಗಿರ್ಬೋದು, ಅಥವಾ ಯಾರಿಗೂ ಹೇಳ್ಕೊಳ್ಳೋಕ್ಕಾಗದೇ ಇರೋಷ್ಟು ನೋವಿಂದ ಸಾಕಷ್ಟು ಜನ ಬಳಲ್ತಿರ್ಬೋದು.
ಹೌದಪ್ಪ,
ನಾನೊಂದೇ ಮಾತು ಹೇಳೋದು, ದೇವ್ರನ್ನ ಯಾರೆಲ್ಲ ನಂಬ್ತೀರಾ ಅವ್ರು ಮಾತ್ರ ಈ ವಿಡಿಯೋನ ನೋಡಿ. ಜೊತೆಗೆ ಇಲ್ಲಿಗೆ ಬಂದು ಭಗವಂತನ ಸನ್ನಿಧಿಯಲ್ಲಿ ಭಗವಂತನ ದರ್ಶನ ಮಾಡಿ, ಜೊತೆಗೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಭಗವಂತನ ಹತ್ರ ನಿಮಗೆ ಸಾಧ್ಯವಾದರೆ ಒಂದು ದಿನ ಬಂದು ದರ್ಶನ ಮಾಡೋಗಿ. ಇಲ್ಲಿ ಯಾವುದೇ ಥರ ನೀವು ಫೀಸ್ ಕೊಡಬೇಕು, ಮತ್ತೊಂದು ಮಗದೊಂದು, ಅದು ಕಟ್ಟಬೇಕು ಇದು ಕಟ್ಟಬೇಕು ಏನೂ ಇಲ್ಲ. ಸ್ವಇಚ್ಛೆಯಿಂದ ಬಂದು ನಿಮ್ಮ ಕೈಲಾದಂಥ ಸೇವೆಯನ್ನು ಮಾಡಿ, ಜೊತೆಗೆ ನಿಮಗೆ ನಂಬಿಕೆ ಇದ್ರೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಭಗವಂತನ ಸನ್ನಿಧಿಯಲ್ಲಿ ದರ್ಶನ ಪಡ್ಕೊಂಡೋಗಿ. ನಿಮ್ಮ ಸಕಲ ಸಂಕಷ್ಟಗಳಿಗೂ ಪರಿಹಾರ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಗಳ ಆಶೀರ್ವಾದ ಅಷ್ಟೇ. ಇಲ್ಲಿರೋ ಮುಕ್ಕೋಟಿ ದೇವ್ರುಗಳಂದ್ರೆ ನಾವು ಕಣ್ಣಿಗೆ ಕಾಣದಿರೋ ದೇವ್ರನ್ನ ಹುಡುಕ್ತಾ ಇದೀವಿ, ಕಣ್ಣಿಗೆ ಕಾಣೋ ದೇವ್ರುಗಳು ಒಂದಷ್ಟು ಜನ ಇಲ್ಲಿದ್ದಾರೆ.
ಹೌದು,
ಸೊ ಅವರನ್ನ ಬಂದು ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊಳ್ಳಿ. ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳಿಗೂ ಪರಿಹಾರ ಶತಸಿದ್ಧ. ಯಾಕಂದ್ರೆ ಅದಕ್ಕೆ ಉದಾಹರಣೆ ನಾನು ಒಂದಷ್ಟು ಜನ, ಸಾಕಷ್ಟು ಜನ ನಾನು ನೋಡಿದ್ದೀನಿ. ಸಾಕಷ್ಟು ಜನ ಇಲ್ಲಿ ಬಂದು ಹುಷಾರಾಗಿ ಹೋಗಿರೋರ್ನು ನಾನು ನೋಡಿದ್ದೀನಿ. ಅಂದ್ರೆ ಏನಂದ್ರೆ ಈ ಕ್ಷೇತ್ರದಲ್ಲಿ ಆ ಒಂದು ಪಾಸಿಟಿವ್ ಮತ್ತೆ ಮತ್ತೆ ಭಗವಂತನ ಆಶೀರ್ವಾದ ಎಲ್ರಿಗೂ ಸಿಗುತ್ತೆ ಅಂತ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವರು ಧರ್ಮದಲ್ಲಿ ಮುಸ್ಲಿಂ ಆಗಿದ್ರು ಕೂಡ ಇದು ಮೂರನೇ ಬಾರಿ ಅವ್ರು ಬರ್ತಾ ಇರೋದು. ಬಹಳ ಖುಷಿ ಆಗುತ್ತೆ. ಅವ್ರು ಪ್ರತಿ ಬಾರಿ ಬಂದಾಗ್ಲೂ ಅಷ್ಟೇ ಖುಷಿಯಾಗಿ ಮಾತಾಡ್ತಾರೆ, ಅಷ್ಟೇ ಖುಷಿಯಾಗಿ ಇಲ್ಲಿ ಬಂದು ಸ್ಪಂದಿಸ್ತಾರೆ. ಬಹಳ ಸಂತೋಷ ಆಗುತ್ತೆ. ಒಳ್ಳೇದಾಗ್ಲಿ. Thank you ಅಮ್ಮ, thank you, thank you, thank you.
ಆಗ್ಲಪ್ಪ, ನಿಮ್ಗೂ ಒಳ್ಳೇದಾಗ್ಲಪ್ಪ.
ಇಲ್ಲ.
ಜಿಮ್ಗೆ
ಜಿಮ್ಮಿಗೆ ಹೋಗ್ತಾ ಇಲ್ವಾ?
ಹೋಗ್ತಾ ಇಲ್ಲ ಸದ್ಯಕ್ಕೆ.
ಯಾಕ?
ನನಗೆ
ಫುಡ್ ಮೇಂಟೈನ್ ಮಾಡಕ್ ಆಗಲ್ಲ ನಮ್ಗೆ.
ಹೌದಾ?
ತಲೆ ಮನಸ್ಸು ಟೈಮ್ ನಿದ್ದೆ ಎತ್ಕೊಂಡಿದ್ದು.
ಅದಕ್ಕೆ ಮಾತಾಡು ಮಾತಾಡಲ್ಲ ನೋಡಿ, ಎಂತ ಅತ್ತಿಗೆ ಸಿಕ್ಕವಳೆ, ಖುಷಿ ಆಗ್ಬೇಕು ನೀನು. ಎಂತ ಅತ್ತಿಗೆ, ಎಂತ ಜಾಗ ಸಿಕ್ಕೈತ್ ನೋಡು. ಯಾವತ್ತಾದ್ರೂ ನಮ್ಮ ಯೋಗೇಶ್ ಕೋಪ ಮಾಡ್ಕೊಂಡು ಮಾತಾಡತ್ತಾ?
ಇಲ್ಲಪ್ಪ.
ಪ್ರೀತಿಯಾಗಿ ಮಾತಾಡ್ತಾನಲ್ಲ, ಹೆತ್ತ ಅಣ್ಣನ ತರ ಮಾತಾಡ್ತಾನೆ.
ಹೌದೌದು.
ನಿನ್ ಗ್ರೇಡ್, ನೀನು ಅದೃಷ್ಟ ಇಲ್ಲಿ ಕರ್ಕೊಂಡ್ ಬಂದಿರೋದು. ನಿನ್ ಮುದ್ದೆತ್ತವಾಗಿ ಇಲ್ಲಿಗೆ ಬಂದಿದ್ಯಾ.
ಕೇಳಿಸ್ಕೊಂಡ್ರಲ್ಲ ಅಮ್ಮ ಏನಂತ ಮಾತಾಡಿದ್ರು ಅಂತ. ನಿಜವಾಗ್ಲೂ ನನಗೆ ಖುಷಿ ಆಯ್ತಮ್ಮ. ನಿಮಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟಲಿ, 100 ವರ್ಷ ಸುಖವಾಗಿಡ್ಲಿ ಅಂತ ಹೇಳ್ಕೊತೀನಿ. ಹಾಗೆ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ನೀವು ಒಂದ್ಸಲ ಭೇಟಿ ಕೊಡಿ, ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಆಶೀರ್ವಾದ ನೀವೆಲ್ಲ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಒಂದ್ಸಲ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.